ಓಮನ ನಿಯಮ ಏನ್ ಹೇಳ್ತದೆ ಅಂದ್ರೆ, ಸ್ಥಿರ ತಾಪಮಾನದಲ್ಲಿ ಸ್ಥಿರ ತಾಪಮಾನದಲ್ಲಿ ಲೋಹದ ತಂತಿಯ ನಡುವಿನ ವಿಭವಾಂತರವು ಲೋಹದ ತಂತಿಯ ನಡುವಿನ ವಿಭವಾಂತರವು ವಿಭವಾಂತರವು ವಿ ಆ ಮಂಡಲದಲ್ಲಿ ಹರಿಯತಕ್ಕಂಥ ವಿದ್ಯುತ್ ಪ್ರವಾಹ ಆ ಮಂಡಲದಲ್ಲಿ ಆ ಮಂಡಲದಲ್ಲಿ ಹರಿಯುವ ವಿದ್ಯುತ್ ಪ್ರವಾಹ ವಿದ್ಯುತ್ ವಿದ್ಯುತ್ ಪ್ರವಾಹ ಐ ವಿದ್ಯುತ್ ಪ್ರವಾಹಕ್ಕೆ ನೇರಾನುಪಾತದಲ್ಲಿರುತ್ತೆ ಇರುತ್ತೆ ಅಂತ ಸಾವಿರದ ಎಂಟುನೂರ ಎಪ್ಪತ್ತೈದಲ್ಲಿ ಜಾರ್ಜ್ ಸೈಮ್ ಓಮನ್ ಅವನು ಈ ಓಮನ ನಿಯಮವನ್ನ ರೂಪಿಸ್ತಾನೆ. ಸಿ, ಇವನ್ ಪ್ರಕಾರ ಸ್ಥಿರ ತಾಪಮಾನದಲ್ಲಿ ಅಟ್ ಕಾನ್ಸ್ಟೆಂಟ್ ಟೆಂಪರೇಚರ್, ಕಾನ್ಸ್ಟೆಂಟ್ ಏನಿದೆ, ಕಾನ್ಸ್ಟೆಂಟ್ ಟೆಂಪರೇಚರ್ ಲೋಹದ ತಂತಿಯ ನಡುವಿನ ವಿಭವಾಂತರವು ಲೋಹದ ತಂತಿಯ ನಡುವಿನ ವಿಭವಾಂತರವು ಆ ಮಂಡಲದಲ್ಲಿ ಹರಿತಕ್ಕಂಥ ವಿದ್ಯುತ್ ಪ್ರವಾಹಕ್ಕೆ ನೇರಾನುಪಾತ ಇರುತ್ತದೆ. V directly proportional to I. ಆ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ಜಾಸ್ತಿ ಆದ್ರೆ ಆ ತಂತಿಯ ನಡುವಿನ ವಿಭವಾಂತರ ಜಾಸ್ತಿ ಆಗುತ್ತೆ. ವಿದ್ಯುತ್ ಪ್ರವಾಹ ಕಣ್ ಕಡಿಮೆ ಆದ್ರೆ ಆ ತಂತಿಯ ನಡುವಿನ ವಿಭವಾಂತರವು ಕಡಿಮೆ ಆಗ್ತದೆ. ಇವಾಗ ಈ ನೇರಾನುಪಾತವನ್ನ ತೆಗಿಬೇಕಂದ್ರೆ, ಈಕ್ವಲ್ಸ್ ಮಾಡ್ಬೇಕಂದ್ರೆ ಒಂದು ಸ್ಥಿರಾಂಕವನ್ನ ಹಾಕ್ಬೇಕಾಗ್ತದೆ. ಇಲ್ಲಿ ಸ್ಥಿರಾಂಕ ಆರ್ ಅನ್ನೋದನ್ನ ಬಳಸ್ತೀವಿ. ಆರ್ ಅಂದ್ರೆ ರೋಧ, ರೆಸಿಸ್ಟರ್. ಒಂದು ಲೋಹಕ್ಕೆ ಗಣನೀಯವಾದವನ್ನ ರೋಧವನ್ನ ಹೊಂದಿದ್ದರೆ ಅದನ್ನ ರೋಧಕ ಅಂತ ಕರಿತೀವಿ. ಆ ಲೋಹದ ಗುಣವನ್ನ ನಾವೇನಂತ ಕರಿತೀವಿ? ರೋಧ ಅಂತ ಕರಿತೀವಿ. C R resistance and resistor ಅನ್ನೋದು ನೆನ್ಪಿಟ್ಕೋಬೇಕಾಗ್ತದೆ. ಸಿ, ಹಾಗಾಗಿ ಇಲ್ಲಿ ಆರ್ ಅನ್ನೋದು ಸ್ಥಿರಾಂಕವಾಗಿ ಬಳಸ್ತೀವಿ. ಹಾಗಾಗಿ R is equal to V by I.
ಸಿ ಇದು ಓಮನ ನಿಯಮದ ಪ್ರಕಾರ ಯಾವಾಗಲೂ ವಿ ಮತ್ತು ಐಗಳ ಅನುಪಾತ ಏನಾಗಿರ್ತದೆ? ಸ್ಥಿರಾಂಕವಾಗಿರುತ್ತೆ. ಹಾಗಾಗಿ ಆರ್ ಅನ್ನೋವನ್ನ ನಾವು ಸ್ಥಿರಾಂಕವಾಗಿ ಬಳಸ್ತೀವಿ. See, usually V is equal to I R. Usually V is equal to I R. ಈ ಸೂತ್ರದಲ್ಲಿ ನಾವು ಆರ್ ಕಂಡುಹಿಡಿಬೋದು ಅಥವಾ ಐ ಕಂಡುಹಿಡಿಬೋದು. I is equal to V by R ಅಥವಾ V is equal to I R. See, ಮೂರು ನಾವು ಆ, ಆ, ಸೂತ್ರವನ್ನ ಇದರಿಂದ ಪಡ್ಕೊಳ್ತೀವಿ. ಸಿ, ಇದ್ರ ಪ್ರಕಾರ ನಾವು ಪ್ರಯೋಗ ಮಾಡಿ ತೋರ್ಸೋಣ. ಇದ್ರ ಪ್ರಕಾರ ನಾವು ವಿ ಅನ್ನ ವಿ ಮತ್ತೆ ಐ ಅನ್ನ ನಾವು ರೀಡಿಂಗ್ಸ್ ತಗೋಬೇಕಾಗತ್ತೆ. ಸಿ, ರೀಡಿಂಗ್ಸ್ ತಗೋಬೇಕಾಗತ್ತೆ. ವಿ ವೋಲ್ಟ್, ವಿಭವಾಂತರವನ್ನ ವೋಲ್ಟ್ ಅಲ್ಲಿ ಅಳಿತೀವಿ, ಐ ಅನ್ನ ಆಂಪಿಯರ್ ಅಲ್ಲಿ ಅಳಿತೀವಿ, ಎ ವಿ ಅನ್ನ ವಿ ಇಂದ ಅಳಿತೀವಿ. ಸಿ, ಒಂದು ನಾಲ್ಕು ರೀಡಿಂಗ್ ತಗೋಬೇಕಾಗತ್ತೆ. ಸಿ, ಓಮ್ನ ವಿದ್ಯುತ್ ಮಂಡಲ ಹೇಗೆ ರಚನೆ ಆಗ ರಚನೆ ಆಗುತ್ತೆ ಅಂತ ಕರೆದ್ರೆ, ಸಿ ನಾವು ಸಿ ಬ್ಯಾಟ್ರಿ ಅನ್ನ ನಾವು ಕನೆಕ್ಷನ್ ಮಾಡಬೇಕಾಗ್ತದೆ. Plus minus plus minus plus minus. See, ಅದಕ್ಕೆ ಒಂದು ರೆಜಿಸ್ಟರ್ ಅನ್ನ ಕನೆಕ್ಟ್ ಮಾಡಬೇಕು. ವೋಲ್ಟ್ ಮೀಟರ್ ಅನ್ನ ನಾವು ಸಮಾನಾಂತರವಾಗಿ ಕನೆಕ್ಟ್ ಮಾಡಬೇಕಾಗತ್ತೆ. This is R, this is voltmeter, this is battery. Current plus ಇಂದ ಮೈನಸ್ ಹಿಡಿತದೆ. ಸೊ ಇಲ್ಲಿ ಆಮೀಟರ್ ಅನ್ನು ಕನೆಕ್ಟ್ ಮಾಡಬೇಕು, ಪ್ಲಸ್ ಮೈನಸ್ ಒಂದು ಸ್ವಿಚ್ ಇರ್ತದೆ. ಸೊ ಇಲ್ಲಿ ಒಂದು ಪರಿವರ್ತಿಸಬಹುದಾದ ರೋಧ ರಿಯೋಸ್ಟ್ಯಾಟ್ ಇರ್ತದೆ. Rheostat R H rheostat rheostat. ನಾವು ಯಾವ ನಿ- ನಿರ್ದಿಷ್ಟಪಡಿಸಿದ ಒಂದು ಲೋಹದ ತಂತಿಯ ನಡುವಿನ ಆ, ಲೋ ನಿರ್ದಿಷ್ಟಪಡಿಸಿದ ಲೋಹದ ರೋಧವನ್ನ ಕಂಡುಹಿಡಿಬೇಕಂದ್ರೆ ಆ ಲೋಹವನ್ನ ಆ ಲೋಹಕ್ಕೆ ಲಂಬ ಸಮಾನಾಂತರವಾಗಿ ವೋಲ್ಟ್ ಮೀಟರ್ ಅನ್ನ ಕನೆಕ್ಟ್ ಮಾಡಬೇಕು. ಇದು ಓಮನ ನಿಯಮನ ವಿದ್ಯುತ್ ಮಂಡಲ. ಸಿ, ಇಲ್ಲಿ ನಾವು ವೋಲ್ಟೇಜ್ ಅನ್ನ ಜಾಸ್ತಿ ಮಾಡ್ತಾ ಹೋದ್ರೆ ವೋಲ್ಟೇಜ್ ಅನ್ನ ಜಾಸ್ತಿ ಮಾಡ್ತಾ ಹೋದ್ರೆ ಕರೆಂಟು ಜಾಸ್ತಿ ಆಗುತ್ತೆ. ಅಕಾರ್ಡಿಂಗ್ ಟು ಓಮ್ನ ನಿಯಮದ ಪ್ರಕಾರ ವಿ ಪ್ರಪೋರ್ಷನಲ್ ಟು I ಆಗಿರೋದ್ರಿಂದ ಐನು ಕೂಡ ಜಾಸ್ತಿ ಆಗುತ್ತೆ. ಇಲ್ಲೂ ಕೂಡ ಪಾಯಿಂಟ್ ಟೂ ಫೈವ್ ಆಗುತ್ತೆ ampere, point five zero ampere, point seven five amperes. ನಾವು ವಿ ವರ್ಸಸ್ I graph ಬರೆದ್ರೆ, ಸಿ ಮೂಲ ಬಿಂದು ಇದು, ಸಿ ವೈ ಆಕ್ಸಿಸ್ ಅಲ್ಲಿ ವಿಭವಾಂತರವನ್ನ ವಿಭವಾಂತರವನ್ನ ನಾವು ವಿಭವಾಂತರವನ್ನ ವಿಭವಾಂತರವನ್ನು ವೋಲ್ಟ್ ಅಲ್ಲಿ ಹೇಳ್ತೀವಿ, ಹೇಳ್ತೀವಿ ವೋಲ್ಟ್ ಅಲ್ಲಿ ಹೇಳ್ತೀವಿ. ಎಕ್ಸ್ ಆಕ್ಸಿಸ್ ಅಲ್ಲಿ ಎಕ್ಸ್ ಆಕ್ಸಿಸ್ ಅಲ್ಲಿ ವಿದ್ಯುತ್ ಪ್ರವಾಹ ವಿದ್ಯುತ್ ಪ್ರವಾಹ ಐ ಅಂತ ನಾವು ಸೂಚನೆ ಮಾಡ್ತೀವಿ. ಆಂಪಿಯರ್ ಅಲ್ಲಿ ಹೇಳ್ತೀವಿ, ಆಂಪಿಯರ್, ಆಮೀಟರ್ ಸೂಚ್ಯಾಂಕವನ್ನು ನಾವು ಹೇಳ್ತೀವಿ ampere, A M P ampere. So ಇಲ್ಲಿ ಅಕ್ಷ ಎಕ್ಸ್ ಅಕ್ಷ ಮತ್ತೆ ವೈ ಅಕ್ಷ ಏನು ಸ್ಕೇಲ್ ಬರಿಬೇಕಾಗ್ತದೆ. ಸ್ಕೇಲನ್ನು ಇಟ್ಕೋಬೇಕು. ಸ್ಕೇಲನ್ನು ಇಟ್ಕೊಂಡು ಸೊ ಎರಡು ನೀವು two volts, four volts, six volts, eight volt ಮಾಡಿದ್ರೆ ಇಲ್ಲಿ point two five amps, point five zero, point seven five, one amps. ಇಲ್ಲಿ ಗುರ್ತ ಮಾಡ್ತಾ ಹೋದರೆ point two five, two volts, four volts, six volt. ಈ ಎಲ್ಲ ಬಿಂದುಗಳನ್ನು ನಾವು ಸೇರಿಸಿದ್ರೆ ವಿ ಮತ್ತು ಐ ನಮಗೆ ವಿ ಮತ್ತು I V I graph ಸಿಗುತ್ತೆ. ಇದು ಸರಳ ರೇಖೆಯಲ್ಲಿರುತ್ತೆ, ಸರಳ ರೇಖೆಯಲ್ಲಿ ಇರುತ್ತೆ. ನೇರಾನುಪಾತ ಆಗಿರೋದ್ರಿಂದ ಸರಳ ರೇಖೆಯಲ್ಲಿ ಇರುತ್ತೆ. ಸೊ ಯಾವುದೇ ಒಂದು ಎರಡು ಬಿಂದುವನ್ನು ನಾವು ಅಲ್ಲಿ ಇಟ್ಕೊಂಡ್ರೆ, ಸೊ ಇದು ವಿ ಆಗಿರೋದ್ರಿಂದ ವೈ ಅಕ್ಷ ಅಕ್ಷದಲ್ಲಿ ವಿ ಆಗಿರೋದ್ರಿಂದ ಇದು ಡೆಲ್ಟಾ ವಿ ಅಂತ ಮಾಡ್ಕೋಬೋದು. ಡೆಲ್ಟಾ ವಿ ಅಂದರೆ eight minus four, eight minus four volts ಆಗುತ್ತೆ ಡೆಲ್ಟಾ ವಿ. ಅಲ್ಲಿಗೆ ಏಯ್ಟ್ ಮೈನಸ್ ಫೋರ್ ಅಂದರೆ ಫೋರ್ ವೋಲ್ಟ್. I ಕಂಡುಹಿಡಿಬೇಕು ಅಂದರೆ ಇಲ್ಲಿ ಸಿ this is ಇದು ಡೆಲ್ಟಾ ವಿ ಗ್ರಾಫ್ ಆದ ಡೆಲ್ಟಾ I graph ಇಲ್ಲಿ ಸಿಗುತ್ತೆ. ಇಲ್ಲಿ highest count one ampere minus point five zero ಆಂಪಿಯರ್ಗೆ collect ಮಾಡಿದ್ರೆ ನಮಗೆ ಡಿಫ್ರೆನ್ಸ್ ಎಷ್ಟು ಸಿಗುತ್ತೆ, ಪಾಯಿಂಟ್ ಫೈವ್ ಜೀರೋ ಆ್ಯಂಪ್ ಸಿಗುತ್ತೆ. ಸಿ ಅಕಾರ್ಡಿಂಗ್ ಟು ಓಮ್ ಓಮನ ನಿಯಮ R is equal to V by I. ನಾವು ಏರಿಯಾ ನಾನು ಲೆಕ್ಕ ಹಾಕು delta V by delta I, that is R is equal to four by point five zero ampere.
ಅಲ್ಲಿಗೆ R is equal to C ಇಷ್ಟು ಓಮ್ ಬರುತ್ತೆ. ಈ ಆರ್ ಅನ್ನೋದು ಏನು ನಾವು ಗೊತ್ತಿ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ಲೋಹವನ್ನು ತಗೊಂಡಿರ್ತೀವಲ್ಲ, ಆ ಲೋಹದ ಒಂದು ರೋಧ ಎಷ್ಟಾಗಿರುತ್ತೆ ಅಂದ್ರೆ ಇಷ್ಟು ಓಮ್ ಆಗಿರುತ್ತೆ ಅಂತ. ಸಿ ಡಿವೈಡೆಡ್ ಬೈ ನಾನೂರು ಡಿವೈಡ್ ಬೈ ಫೈವ್ ಆಗುತ್ತೆ. ಸಿ ಅಲ್ಲಿಗೆ ಎಂಬತ್ತು ಓಮ್ ಆಗುತ್ತೆ ಅಂತ ಅನ್ಕೋಣ. ಸಿ ಆ ತಂತಿಯ ರೋಧಶೀಲತೆ ಯೂಶಲಿ ಇದು ಅತ್ಯಧಿಕ ರೋಧವನ್ನು ಹೊಂದಿರತಕ್ಕಂಥ ತಂತಿಯನ್ನು ತಗೊಂಡ್ರೆ ಒಳ್ಳೇದು. ನೈಕ್ರೋಮ್ ವೈರ್ ಇದೆ, ಮತ್ತೆ ಕಾನ್ಸ್ಟ್ಯಾಂಟಿನ್ ಅಂತ ಒಂದಿದೆ, ಮ್ಯಾಂಗನಿನ್ ಅಂತ ಮಿಶ್ರಲೋಹಗಳನ್ನು ತಗೋಬೇಕು. ಯೂಶಲಿ ನಾವು ಎಕ್ಸ್ಪೆರಿಮೆಂಟಲ್ಲಿ ಮಿಶ್ರಲೋಹಗಳು, ಯಾಕೆಂದ್ರೆ ಮಿಶ್ರಲೋಹಗಳಲ್ಲಿ ಅತ್ಯಧಿಕ ರೋಧ ಇರ್ತದೆ. ಅತ್ಯಧಿಕ ರೋಧ ಇರ್ತಕ್ಕಂಥ ಹ್ಮ್ ಏನ್ ತಗೋಬೇಕು, ತಂತಿಯ ಸ್ಯಾಂಪಲ್ ತಗೋಬೇಕಾಗುತ್ತೆ. ಆ ತಂತಿಯ ರೋಧಶೀಲತೆ ನಿಮ್ಮ ಪುಸ್ತಕದಲ್ಲಿ ಕೆಲವೊಂದು ಲೋಹಗಳು ಮತ್ತೆ ಅವಾಹಕಗಳು ಮತ್ತೆ ಮಿಶ್ರಲೋಹಗಳ ರೋಧಶೀಲತೆಯನ್ನು ಕೊಂಡು ಕಂಡುಹಿಡಿದಾರೆ. ಅಕಾರ್ಡಿಂಗ್ ಟು ನಾವು ರೋಧವನ್ನು ಅವಲಂಬಿಸಿರುವ ಅಂಶಗಳ ಪ್ರಕಾರ R is equal to rho L by A. C ನಾವು ರೋಧಶೀಲತೆ ಕಂಡುಹಿಡಿಬೇಕು. ಈಗ ರೋಧ ಗೊತ್ತಾಗಿದೆ. ರೋಧಶೀಲತೆ is equal to R into A divided by L ಆಗುತ್ತೆ. ಸಿ ಎ ಅಂದ್ರೆ ಆರ್ ಅಂದ್ರೆ ಗೊತ್ತಿದೆ ನಮಗೆ ಆಲ್ರೆಡಿ. ಎ ಅಂದ್ರೆ ಆ ಲೋಹ ಯಾವಾಗಲೂ ಸಿಲಿಂಡ್ರಿಕಲ್ ಅಲ್ಲಿ ಇರುತ್ತೆ, ಅದರ ಅಡ್ಡ ಕೊಯ್ತ, ಅದರ area area of the cross section, ಅದು ಸರ್ಕ್ಯುಲರ್ ಇರೋದ್ರಿಂದ ವೃತ್ತದ ವಿಸ್ತೀರ್ಣ pi r square divide by L. C R ಅನ್ನ ಹೇಗೆ ತಗೋತೀವಿ ಅಂದ್ರೆ ಈ ಡಯಾಮೀಟರ್, ಅದರ ಉದ್ದ ಡಯಾಮೀಟರ್ ಆಗಿರುತ್ತೆ ವ್ಯಾಸ. ಡಯಾಮೀಟರ್ ಅನ್ನ ಸ್ಕ್ರೂ ಗಾಜ್ ಸ್ಕ್ರೂ ಗಾಜ್ ಅನ್ನೋ ಒಂದು ಉಪಕರಣದ ಮೂಲಕ ನಾವು ಅದನ್ನು ಡಯಾಮೀಟರ್ ಮಾಡ್ಕೋಬೋದು. ಆ ಡಯಾಮೀಟರ್ ಅರ್ಧದಷ್ಟು ನಮಗೆ ವ್ಯಾಸ ಸಿಗುತ್ತೆ. ಅದರ ಪ್ರಕಾರ ನಮಗೆ ರೋಧಶೀಲತೆಯನ್ನು ನಾವು ಕಂಡುಹಿಡಿಬೋದು. ರೋಧಶೀಲತೆ ಓಮ್ ಮೀಟರ್ ಅಲ್ಲಿ ನಾವು ಅಳಿತೀವಿ. ಯಾವುದ್ರಲ್ಲಿ? ಓಮ್ ಮೀಟರ್. Because resistance ಅನ್ನು ಓಮ್ ಮೀಟರ್ ಅಲ್ಲಿ ಅಳಿತೀವಿ, ಆ, ವೃತ್ತದ ವಿಸ್ತೀರ್ಣವನ್ನ ಮೀಟರ್ ಸ್ಕ್ವೇರ್ ಅಲ್ಲಿ ಅಳಿತೀವಿ, ಡಿವೈಡ್ ಬೈ ಉದ್ದವನ್ನ ಮೀಟರ್ ಅಲ್ಲಿ ಅಳಿತೀವಿ. ಕ್ಯಾನ್ಸಲ್ ಆದ್ರೆ ನಮಗೆ ಓಮ್ ಮೀಟರ್ ಸಿಗುತ್ತೆ. ಸೊ ಯೂಶಲಿ ಉದ್ದವನ್ನ ಸ್ಕೇಲ್ ಇಂದ ಅಳಿತೀವಿ. ಈಗ ಲೋಹದ ಎಷ್ಟು ತಂತಿಯ ಉದ್ದ ತಗೊಂಡಿರ್ತೀವಿ ಅನ್ನೋದನ್ನ ಆ ಉದ್ದವನ್ನ ಡಿಪೆಂಡ್ ಅಪಾನ್ ಸ್ಕೇಲ್ ಅಲ್ಲಿ ಅಳ್ಕೋತೀವಿ. Length of the given wire ಅಂದ್ರೆ ಅದನ್ನ ತಗೋಬೇಕು. ಇನ್ನು ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಅಲ್ಲಿ ಅದರ ಪೈ ಆರ್ ಸ್ಕ್ವೇರ್ ಡಯಾಮೀಟರ್ ಅನ್ನ ಸ್ಕ್ರೂ ಗಾಜ್ ಮೂಲಕ ತಗೊಂಡು ಅದನ್ನ ವ್ಯಾಲ್ಯೂಸ್ ಹಾಕಿದ್ರೆ ನಮಗೆ ಅದರ ರೋಧಶೀಲತೆ ಬರುತ್ತೆ.
ಸೊ ಹಾಗಾಗಿ ಇದನ್ನು ರೋಧಶೀಲತೆ ನೀವೇನು ಕಂಡುಹಿಡಿಯೋ ಅವಶ್ಯಕತೆ ಇಲ್ಲ ಹತ್ತನೇ ಕ್ಲಾಸಿಗೆ, ಅವ್ರು ಕೊಟ್ಟಿದ್ದಾರೆ ಚಾರ್ಟಲ್ಲಿ, ಅದ್ರ ಪ್ರಕಾರ ಅವ್ರು ಕೇಳ್ಬೋದು. ರೋಧಶೀಲತೆಗಳನ್ನು ಕೊಟ್ಟು ಯಾವುದ್ರಲ್ಲಿ ಹೆಚ್ಚು ವಿದ್ಯುತ್ ಹರಿತದೆ, ಯಾವುದ್ರಲ್ಲಿ ಕಡಿಮೆ ವಿದ್ಯುತ್ ಹರಿತದೆ ಅನ್ನೋದನ್ನು ಪತ್ತೆ ಹಚ್ಚಿ ಅಂತ ಕೇಳ್ಬೋದು. ಸೊ ಇದನ್ನು ನಾವು ಒಂದು ಎಕ್ಸ್ಪೆರಿಮೆಂಟ್ ಮುಖಾಂತರ ಈ ನಿಯಮವನ್ನು ನಾವು ಸಾಬೀತುಪಡಿಸೋಣ. ಮಕ್ಕಳೇ, ಓಮನ ನಿಯಮವನ್ನು ಈಗ ನಾವು ಪ್ರಾಯೋಗಿಕವಾಗಿ ಸಾಬೀತುಪಡಿಸೋಣ. ಈ ಓಮನ ನಿಯಮಕ್ಕೆ ಬೇಕಾದಂಥ ಸಲಕರಣೆಗಳು ಈ ನಾನು ಈಗ ಜೋಡಿಸಿಟ್ಟಿದ್ದೀನಿ. ಅದು ಮೊಟ್ಟ ಮೊದಲಿಗೆ ಬ್ಯಾಟ್ರಿ ಎಲಿಮಿನೇಟರ್ ಬೇಕಾಗ್ತದೆ. ಸೊನ್ನೆಯಿಂದ ಹನ್ನೆರಡು ವೋಲ್ಟ್ ಇರ್ತಕ್ಕಂಥ ರೇಂಜ್ ಇರ್ತಕ್ಕಂಥ ಎಲಿಮಿನೇಟರ್ ಇದೆ. ಹಾಗಾಗಿ ವಿಭವಾಂತರ ಬೇಕಾದಂಥ volt meter, amps meter, ammeter ಅಂತ ಹೇಳ್ತೀವಿ. ಮತ್ತು ಇದು ಬದಲಾಯಿಸಬಹುದಾದ ರೋಧ, ಮತ್ತು ಒಂದು ಸ್ವಿಚ್. ಇದನ್ನು ಸಂಪರ್ಕಗೊಳಿಸೋದು ಹೇಗೆ ಅಂದರೆ, ಮೊದಲಿಗೆ ಈ ಬ್ಯಾಟ್ರಿಯ ಧನಾಗ್ರ ತುದಿಯನ್ನು ವೋಲ್ಟ್ ಮೀಟರ್ನ ಧನಾಗ್ರ ತುದಿ ಮತ್ತು ವೋಲ್ಟ್ ಮೀಟರ್ನ ಋಣಾಗ್ರ ತುದಿಯನ್ನು ಆ್ಯಮೀಟರ್ನ ಧನಾಗ್ರ ತುದಿ, ಆ್ಯಮೀಟರ್ನ ಋಣ ತುದಿಯನ್ನು ರಿಯೋಸ್ಟ್ಯಾಟ್ ಬದಲಾಯಿಸಬಹುದಾದ ರೋಧಕ್ಕೆ ಒಂದು ಎಂಡಿಗೆ ಕನೆಕ್ಟ್ ಮಾಡ್ಬೋದು. ಇನ್ನೊಂದು ಎಂಡಿಗೆ ಇಂದ ಸ್ವಿಚ್ ಕನೆಕ್ಷನ್ ಮಾಡಿದ್ವಿ. ಸ್ವಿಚ್ಚಿಂದ ಮತ್ತು ಬ್ಯಾಟ್ರಿಯ ನೆಗೆಟಿವ್ ಟರ್ಮಿನಲ್ಗೆ ಈಗ ನಾವು ಕನೆಕ್ಟ್ ಮಾಡಿದ್ದೀವಿ. ಇದು ಕಂಪ್ಲೀಟ್ ಸೆಟಪ್ ಓಮನ ನಿಯಮಕ್ಕೆ. ಸೊ ಈ ಓಮನ ನಿಯಮ ಏನು ಹೇಳ್ತದೆ, ಸ್ಥಿರ ತಾಪಮಾನದಲ್ಲಿ ಲೋಹದ ತಂತಿಯ ನಡುವಿನ ವಿಭವಾಂತರವು ಆ ಮಂಡಲದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರ್ತದೆ ಅನ್ನೋದನ್ನು ಈ ನಿಯಮ ಹೇಳ್ತದೆ. ಈ ನಿಯಮಕ್ಕೆ ಬೇಕಾದಂಥ ಎಲ್ಲ ಎಕ್ಸ್ಪೆರಿಮೆಂಟು ನಾವು ರೆಡಿ ಮಾಡ್ಕೊಂಡಿದ್ದೇವೆ. ಸೊ ಈ ಮೊದಲಿಗೆ ಮೊದಲಿಗೆ ನೋಡಿ, ರೇಂಜ್ ಆಫ್ ವೋಲ್ಟ್ ಮೀಟರ್ ಅಂತಿದೆ. ರೇಂಜ್, ಈ ರೇಂಜ್ ವೋಲ್ಟ್ ಮೀಟರ್ನ ರೇಂಜ್ ಎಷ್ಟಿದೆ, ಸೊನ್ನೆಯಿಂದ ಹತ್ತಿದೆ. ಹಾಗಾಗಿ ಇದು ಹತ್ತು ವೋಲ್ಟ್ಸ್ ಇದೆ. ರೇಂಜ್ ಆಫ್ ಆ್ಯಮೀಟರು ಸೊನ್ನೆಯಿಂದ ಮೂರಿದೆ. ಇದರ ರೇಂಜ್ ಮೂರು ಆ್ಯಮ್ಸ್ ಆ್ಯಮಿ ಆ್ಯಮ್ಸ್ವರೆಗೂ ತೊಗೊಳ್ತದೆ. Next lead count least count of volt meter, ಇದು ಭಾಳ important. Volt meter least count ಸೊನ್ನೆಯಿಂದ ಎರಡರ ನಡುವೆ ಎಷ್ಟು ಸಣ್ಣ ಗೀಟುಗಳಿದ್ದಾವೆ ಅಂದರೆ ಹತ್ತು ಗೀಟುಗಳಿದ್ದಾವೆ. ಹಾಗಾಗಿ ಸೊನ್ನೆಯಿಂದ ಎರಡು ಡಿವೈಡ್ ಬೈ ಹತ್ತು ಅಂದರೆ ಪಾಯಿಂಟ್ ಟೂ ವೋಲ್ಟ್ಸ್. ಒಂದು ಲೀಸ್ಟ್ ಕೌಂಟ್ ಮೇಲೆ ಪಾಯಿಂಟ್ ಟೂ ವೋಲ್ಟ್ಸ್ ಆಗುತ್ತೆ. ನೆಕ್ಸ್ಟ್ ಆ್ಯಮೀಟರ್ ಸೊನ್ನೆಯಿಂದ ಒಂದರ ನಡುವೆ ಸೊನ್ನೆಯಿಂದ ಒಂದರ ನಡುವೆ ಇಪ್ಪತ್ತಿದೆ. ಇಪ್ಪತ್ತು ಒಂದು ಡಿವೈಡ್ ಬೈ ಇಪ್ಪತ್ತು, ಹಾಗಾಗಿ ಪಾಯಿಂಟ್ ಸೊನ್ನೆ ಐದು ಆ್ಯಮ್ಸ್ ಆಗುತ್ತೆ. ಪಾಯಿಂಟ್ ಸೊನ್ನೆ ಐದು ಆ್ಯಮ್ಸ್ ಆಗುತ್ತೆ. E M F battery up to twelve ವೋಲ್ಟ್ವರೆಗೂ ಇದೆ, ಟ್ವೆಲ್ ವೋಲ್ಟ್ವರೆಗೂ ಇದೆ. ಈಗ ನಾವು ಬ್ಯಾಟ್ರಿಯನ್ನು ಸ್ಟಾರ್ಟ್ ಮಾಡೋಣ.
ಬ್ಯಾಟ್ರಿ ಆನ್ ಮಾಡುವಾಗ ಸ್ವಿಚ್ ಇರುತ್ತೆ, ಆನ್ ಮಾಡೋಣ. ಈಗ ಎಷ್ಟು ವೋಲ್ಟ್ಸಲ್ಲಿದೆ ಬ್ಯಾಟ್ರಿ? ಟೂ ವೋಲ್ಟ್ಸಲ್ಲಿದೆ. ಈಗ ಇಲ್ಲಿ ನೋಡ್ಬೇಕು ನೀವು ಎಷ್ಟು ರೀಡಿಂಗ್ ತೊಗೊಂಡಿದೆ ನಾವು. ಟೂ ಪಾಯಿಂಟ್ ಟೂ ವೋಲ್ಟ್ಸ್ ಎಷ್ಟಿದೆ? ಟೂ ಪಾಯಿಂಟ್ ಟೂ ವೋಲ್ಟ್ಸ್ ಇದೆ. ಇಲ್ಲಿ ಬರ್ಕೊಳ್ಳೋಣ ವೋಲ್ಟ್ ಎಷ್ಟಿದೆ, two point two volts. Amps meter ನೋಡಿ ಇಲ್ಲಿ ಎಷ್ಟು ಸರಳ ರೇಖೆ ಇದೆ, ಎಂಟು ಸರಳ ರೇಖೆ ಇದೆ, ಎಂಟು ಸಣ್ಣ ಗೀಟುಗಳ ನಡುವೆ. ಅಲ್ಲಿ ಎಂಟು ಇಂಟು ಒಂದು ಲೀಸ್ಟ್ ಕೌಂಟ್ ಬೆಲೆ ಪಾಯಿಂಟ್ ಜೀರೋ ಫೈವ್ ಎಷ್ಟಾಗುತ್ತೆ, zero point four zero amps ಆಗುತ್ತೆ. ಸೊ ಇದರ ಆರ್ ಬೆಲೆ ಕಂಡುಹಿಡಿಯೋದಾದ್ರೆ ಆರ್ ವಿ ಬೈ I ಹಾಕ್ಕೊಂಡ್ರೆ ಇದ್ರ ಬೆಲೆ ಫೈವ್ ಪಾಯಿಂಟ್ ಫೈವ್ ಓಮ್ ಸಿಗುತ್ತೆ. ನೆಕ್ಸ್ಟ್ ಎರಡನೇದು ಸ್ವಲ್ಪ ವೋಲ್ಟೇಜ್ ಜಾಸ್ತಿ ಮಾಡ್ತೀನಿ, ಫೋರ್ ವೋಲ್ಟ್ಸ್ಗೆ. ಈಗ ವೋಲ್ಟ್ ಮೀಟ್ರನ್ನ ಬೆಲೆ ಎಷ್ಟಿದೆ ನೋಡಿ. ವೋಲ್ಟ್ ಮೀಟ್ರ್ನ ಬೆಲೆ ಹತ್ತತ್ರ ನಾಲ್ಕು ವೋಲ್ಟ್ಸ್ ಇದೆ. ಎಷ್ಟಿದೆ? ನಾಲ್ಕು ವೋಲ್ಟ್ಸ್ ಇದೆ. ಆ ಮೀಟ್ರಲ್ಲಿ ಹದಿನೈದು ಗೆರೆಗಳಿದ್ದಾವೆ. ಐದು, ಹತ್ತು ಪ್ಲಸ್ ಐದು ಹದಿನೈದು, ಹದಿನೈದು ಗೆರೆ ಅಂದರೆ ಹದಿನೈದು into point zero five point seven five amps ಆಗುತ್ತೆ. ಇದರ ಆರು ಬೆಲೆ ನಾವು ಕಂಡುಹಿಡಿದ್ರೆ ಫೈವ್ ಪಾಯಿಂಟ್ ತ್ರೀ ಓಮ್ ಸಿಗುತ್ತೆ. ನೆಕ್ಸ್ಟ್ ಏನು ಮಾಡೋಣ, ಸಿಕ್ಸ್ ವೋಲ್ಟ್ಸಿಗೆ ಕನೆಕ್ಟ್ ಮಾಡೋಣ. ವಿಭವಾಂತರ ಎಷ್ಟಿದೆ? ವಿಭವಾಂತರ five point eight volts, five point eight volts. Ammeter ಸೂಚ್ಯಂಕ ಎಷ್ಟಾಗುತ್ತೆ? ಒಂದು ಪಾಯಿಂಟ್ ಒಂದು ಆ್ಯಮ್ಸ್ ಆಗುತ್ತೆ, ಒಂದು ಪಾಯಿಂಟ್ ಒಂದು ಆ್ಯಮ್ಸ್. ಇದು ನೀ ಆರು ಬೆಲೆ ಕಂಡುಹಿಡಿದ್ರೆ ವಿ ಬೈ I ಸೂತ್ರ ಹಾಕ್ಕೊಂಡ್ರೆ five point two seven ohm ಸಿಗುತ್ತೆ. ನೆಕ್ಸ್ಟು ಏಯ್ಟ್ ವೋಲ್ಟ್ಸಿಗೆ ರನ್ ಮಾಡೋಣ. Seven point four volts, seven point blur ಮಾಡೋದು, seven point four volts, seven point four volts. Ammeter ಸೂಚ್ಯಂಕ ಒಂದು ಪಾಯಿಂಟ್ ಫೋರ್ ಆ್ಯಮ್ಸ್, ಒಂದು ಪಾಯಿಂಟ್ ಫೋರ್ ಆ್ಯಮ್ಸ್. ಆರ್ ಬೆಲೆ ವಿ ಬೈ I ಮಾಡಿದರೆ five point two eight ohms ಸಿಗುತ್ತೆ. ನೋಡಿ ನೋಡಿ ಆರ್ ಬೆಲೆ ಯಾವಾಗಲೂ five point five, five point three, five point two seven, five point three. ಇದರ ಮೀನ್ ರೆಸಿಸ್ಟೆನ್ಸ್ ನಾವು ನಾಲ್ಕು ಡಿವೈಡ್ ಮಾಡಿದರೆ ಒಂದು ನಿರ್ದಿಷ್ಟಪಡಿಸಿದ ಓಮ್ ಸಿಗುತ್ತೆ. ಇದು ವ್ಯಾಲ್ಯೂಸ್. ಈ ವ್ಯಾಲ್ಯೂಸನ್ನು ನಾವು ಗ್ರಾಫ್ ಹಾಕಿದರೆ, ನಾವು ಈ ಗ್ರಾಫ್ ಹಾಕಿದ್ದೀನಿ ಆಲ್ರೆಡಿ, ಸೇಮ್ ಹಂಗೆ ಇಟ್ಕೊ, ಇಟ್ಟು ಹಾಂ ನೋಡಿ, ಟೂ ಪಾಯಿಂಟ್ ಟೂ ವೋಲ್ಟ್ಸ್ಗೆ point four zero amp, point four zero ಆ್ಯಮ್ಸ್ಗೆ two point two ವೋಲ್ಟ್ಸ್ಗೆ ಒಂದು ನಿರ್ದಿಷ್ಟ ಬಿಂದು ಬರುತ್ತೆ. ನೆಕ್ಸ್ಟು ಫೋರ್ ಪಾ ಫೋರ್ ವೋಲ್ಟ್ಸ್ಗೆ ಫೋರ್ ವೋಲ್ಟ್ಸಿಗೆ ಎಷ್ಟಿದೆ? ಫೋರ್ ವೋಲ್ಟ್ಸಿಗೆ ನಮಗೆ ಪಾಯಿಂಟ್ ಸೆವೆನ್ ಫೈವ್ ಆ್ಯಮ್ಸ್ ಸಿಗುತ್ತೆ. Next one point one amps, next one point four amps. V ಮತ್ತು ಐನ ಗ್ರಾಫ್ ಏನಾಗುತ್ತೆ? ಒಂದು ಮೂಲ ಬಿಂದುವಿನಿಂದ ಸರಳ ರೇಖೆಯಲ್ಲಿ ಹೊರಡುತ್ತೆ. ಇದರ ಅರ್ಥ ವಿ ಮತ್ತು ಐ ನೇರಾನುಪಾತದಲ್ಲಿದೆ ಅಂತ. ಈ ನಾವು ಇಲ್ಲಿ ವಿ ಬೈ I ಸೂತ್ರ ಹಾಕ್ಕೊಂಡ್ರೆ ನಮಗೇನು ಸಿಕ್ತು? ಫೈವ್ ಪಾಯಿಂಟ್ ಸಮಥಿಂಗ್ ಏನು ನಿರ್ದಿಷ್ಟವಾದ ಒಂದು ರೋಧ ಸಿಗ್ತಾ ಇದೆ, ಸ್ಥಿರಾಂಕ ಸಿಗ್ತಾ ಇದೆ, ಸ್ಥಿರಾಂಕ ಕಾನ್ಸ್ಟೆಂಟ್ ರೀಡಿಂಗ್ ಬರ್ತಾ ಇದೆ. Around five point three ohms ಲೆಕ್ಕಾಚಾರ ಬರ್ತಾ ಇದೆ, five point two three ohms. So ಇಲ್ಲಿ ನೋಡಿ, ಈ ಗ್ರಾಫಿಂದಲೂ ನಾವು ರೋಧವನ್ನು ಕಂಡುಹಿಡ್ಕೋಬಹುದು. Delta V divide by delta I ಹಾಕ್ಕೊಂಡ್ರೆ, ಡೆಲ್ಟಾ ವಿ ಅಂದರೆ ಯಾವುದೇ ಎರಡು ನಿರ್ದಿಷ್ಟ ವಿಭವಾಂತರ ರೀಡಿಂಗ್ನ ಮಧ್ಯೆ ವ್ಯತ್ಯಾಸ ತ್ರೀ ಪಾಯಿಂಟ್ ಸಿಕ್ಸ್ ಬರುತ್ತೆ. ಡೆಲ್ಟಾ I ಅಂದರೆ ಎರಡು ನಿರ್ದಿಷ್ಟಪಡಿಸಿದ ವಿದ್ಯುತ್ ಪ್ರವಾಹದ ನಡುವಿನ ಅಂತರ ಪಾಯಿಂಟ್ ಸೆವೆನ್ ಬರುತ್ತೆ. ಇವೆರಡನ್ನೂ ಬಾಕ್ಸಿದ್ರೆ ಫೈವ್ ಪಾಯಿಂಟ್ ಸಮಥಿಂಗ್ ಓಮ್ ಬರುತ್ತೆ. ನಾವು ಇಲ್ಲಿ ಆರ್ ಬೈ I ವ್ಯಾಲ್ಯೂನೂ five point something ಬರುತ್ತೆ. ಗ್ರಾಫ್ ಹಾಕಿದ್ರು ಕೂಡ ಅದು ಅಷ್ಟೇ ಬರ್ತದೆ, ಫೈವ್ ಪಾಯಿಂಟ್ ಸಮಥಿಂಗ್. ಹಾಗಾಗಿ ಅದರ ತಂತಿಯ ರೋಧಶೀಲತೆ ಕಂಡುಹಿಡಿಬೇಕು ಅಂದರೆ ನಾವು ತಂತಿಯ ಅಡ್ಡ ಕೊಯ್ತ ಮತ್ತು ತಂತಿಯ ಉದ್ದವನ್ನು ಸ್ಕೇಲಿಂದ ತಗೊಂಡು ತಂತಿಯ ಅಡ್ಡ ಕೊಯ್ತಕ್ಕೆ ಪೈ ಆರ್ ಸ್ಕ್ವೇರ್, ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಹಾಕಬೇಕು. ಆರ್ ತಂತಿಯ ವ್ಯಾಸ ಡಯಾಮೀಟ್ರನ್ನು ನಾವು ಸ್ಕ್ರೂ ಗಾಜ್ ಉಪಕರಣದಿಂದ ಡಯಾಮೀಟ್ರ್ ತಿಳ್ಕೊಂಡು ಅದರ ಅರ್ಧವನ್ನು ಆರ್ ಅಂತ ತಗೊಂಡಾಗ ನಮಗೆ ಆ ತಂತಿಯ ರೋಧಶೀಲತೆ ಓಮ್ ಮೀಟ್ರ್ ಸಿಗುತ್ತೆ. ನೋಡಿ ಇಲ್ಲಿ ನೋಡಿ, ಇದು ಕಾನ್ಸ್ಟಾಂಟಿನ್ ವೈರ್ ಆಗಿರ್ಬೋದು, ಮ್ಯಾಂಗನೀನ್ ವೈರ್ ಆಗಿರ್ಬೋದು, ನೈಕ್ರೋಮ್ ವೈರ್ ಆಗಿರ್ಬೋದು. ನಾನು ತೊಗೊಂಡಿರೋದು ನೈಕ್ರೋಮ್ ವೈರ್. ಈ ವೈರ್ನ ಉದ್ದವನ್ನು ಫಸ್ಟೇ ನಾವು ಅಳ್ತ್ಕೋಬೇಕಾಗ್ತದೆ. ನಾನು ಕಂಡುಹಿಡಿತಾ ಇರೋದು ಓಮ್ ನಿಯಮದ ಪ್ರಕಾರ ಈ ಗು ಈ ತಂತಿ ಗೊತ್ತಿಲ್ಲದ ಈ ತಂತಿ ನಮಗೆ ಗೊತ್ತಿಲ್ಲ ಈ ತಂತಿಯ ರೋಧ ಎಷ್ಟು ಅಂತ. ಈ ರೋಧ ಹೆಂಗೆ ಕಂಡುಹಿಡಿಬೇಕು? ಇದ್ರ ಉದ್ದ ಡಿಫ್ರೆನ್ಸ್ ಬೇಕು ಮತ್ತು ಅಡ್ಡ ಕೊಯ್ತದ ಮೂಲಕ ರೋಧಶೀಲತೆ ಕಂಡುಹಿಡ್ಕೋಬೋದು. ಹಾಗಾಗಿ ನೈಕ್ರೋಮ್ ತಂತಿಯ ರೋಧಶೀಲತೆಯನ್ನು ಕಂಡುಹಿಡಿದು ನೈಕ್ರೋಮ್ ತಂತಿಯ ರೋಧನೂ ಕಂಡುಹಿಡಿದೀವಿ. ಇಲ್ಲಿ ನಾವು ಈ ವಿಭವಾಂತರವನ್ನು ಸಮಾನಾಂತರವಾಗಿ ಕನೆಕ್ಟ್ ಮಾಡ್ಬೇಕು. ಯಾವುದು ನಾವು ಕಂಡುಹಿಡಿತಾ ಇದೀವಲ್ಲ ಆ ತಂತಿಯ ಎರಡು ಬಿಂದುಗಳ ನಡುವೆ ಸಮಾನಾಂತರವಾಗಿ ಈ ವಿಭವಾಂತರವನ್ನು ಕನೆಕ್ಟ್ ಮಾಡ್ಬೇಕು. ಯಾಕೆ ಅಂತೇಳಿದರೆ ಸರಣಿಯಾಗಿ ಕನೆಕ್ಟ್ ಮಾಡಿದ್ರೆ ವಿಭವಾಂತರದಲ್ಲಿ ಏನಿದೆ ಹೆಚ್ಚಿನ ರೋಧ ಇರ್ತದೆ, ಹಾಗಾಗಿ ಇದು ಸಮಾನಾಂತರವಾಗಿ ಕನೆಕ್ಟ್ ಮಾಡ್ಬೇಕು. ಅದೇ ಆ್ಯಮೀಟ್ರಲ್ಲಿ ಸರಣಿಯಾಗಿ ಕನೆಕ್ಟ್ ಮಾಡ್ತೀವಿ ಆ್ಯಮೀಟರ್, ಯಾಕೆಂದರೆ ಇದರಲ್ಲಿ ಕಡಿಮೆ ರೋಧವನ್ನು ಅಳವಡಿಸಿರ್ತಾನೆ. ಹಾಗಾಗಿ ಸರಣಿ ಕನೆಕ್ಟ್ ಮಾಡಿದರೆ ಉಪಕರಣಗಳು ಹೆಚ್ಚಿನ ವಿದ್ಯುತ್ ಪ್ರವಾಹವನ್ನು ಬೇಡಿಕೆ ತಕ್ಕಂಥ ವರ್ಕ್ ಮಾಡ್ತವೆ.
ಸೊ ಇದು ವಿಭವಾಂತರವನ್ನು ನಾವು ಸರಣಿಯಾಗಿ ಜೋಡಿಸಿದ್ರೆ ಏನಾಗುತ್ತೆ ಅಂದರೆ, ನೀವು ಇಲ್ಲಿ ಅತ್ಯಧಿಕ ರೋಧ ಇರ್ತದೆ ಈ ವೋಲ್ಟ್ ಮೀಟ್ರಲ್ಲಿ. ಆವಾಗ ವಿದ್ಯುತ್ ಸರಿಯಾಗಿ ವಿದ್ಯುತ್ ಪ್ರವಾಹ ಕಡಿಮೆ ಆಗ್ತದೆ, ಉಪಕರಣಗಳು ಕೆಲಸ ಮಾಡೋದಿಲ್ಲ. ಹಾಗಾಗಿ ವಿಭವಾಂತರ ವೋಲ್ಟ್ ಮೀಟ್ರನ್ನ ಸಮಾನಾಂತರ ಕನೆಕ್ಟ್ ಮಾಡಬೇಕು, ಕಡಿಮೆ ರೋಧವನ್ನು ಹೊಂದಿರತಕ್ಕಂಥ ಆ್ಯಮೀಟ್ರನ್ನ ಸರಣಿಯಾಗಿ ಕನೆಕ್ಟ್ ಮಾಡಬೇಕು. ಅದೇ ರೀತಿ ನಾವು ಈ ಓಮ್ ಓಮ್ ನಿಯಮಕ್ಕೆ ಬೇಕಾದಂಥ ಉಪಕರಣಗಳನ್ನು ಈ ರೀತಿ ಜೋಡಿಸಿದ್ವಿ. ನೋಡಿ, ಇನ್ನೊಂದಿದೆ ನೋಡಿ, ರೋಧಕ್ಕೂ ಪರಿವರ್ತಿತ ರೋಧ ರೋಧಕ್ಕೂ ಮತ್ತು ಆ್ಯಮೀಟರಿಗೆ ವಿಲೋಮಾನುಪಾತ ಏನಾಗುತ್ತೆ ನೋಡೋಣ. ನೋಡಿ, ನಾನು ಪರಿವರ್ತಿತ ಬದಲಾಯಿಸ್ತಾ ಇದ್ದೀನಿ, ರೋಧವನ್ನು ಕಡಿಮೆ ಮಾಡ್ತಾ ಇದ್ದೀನಿ, ಸೊ ರೋಧವನ್ನು ಜಾಸ್ತಿ ಮಾಡ್ತಾ ಇದ್ದೀನಿ, ಕರೆಂಟ್ ಕಡಿಮೆ ಆಗ್ತಾ ಇದೆ. ನೋಡಿ, ಕರೆಂಟು ಕಡಿಮೆ ಆಗ್ತಾ ಇದೆ. ರೋಧವನ್ನು ಜಾಸ್ತಿ ಮಾಡ್ತಾ ಇದ್ದೀನಿ, ಕರೆಂಟ್. ಅದೇ ರೋಧವನ್ನು ನಾನು ಎಳಿತಾ ಇದ್ದೀನಿ ನೋಡಿ, ನೋಡಿ ಜಾಸ್ತಿ ಮಾಡ್ತಾ ಇದ್ದೀನಿ. ಆ್ಯಮೀಟ್ರ್ ಸೂಚ್ಯಂಕ ನೋಡಿ ಜಾಸ್ತಿ ಆಗ್ತಾ ಇದೆ, ಆ್ಯಮೀಟ್ರ್ ಸೂಚ್ಯಂಕ ಜಾಸ್ತಿ ಆಗ್ತಾ ಇದೆ. ರೋಧ ಕಡಿಮೆ ಮಾಡಿದ್ರೆ ಆ್ಯಮೀಟ್ರ್ ಜಾಸ್ತಿ ಆಗುತ್ತೆ, ರೋಧ ಜಾಸ್ತಿ ಮಾಡಿದರೆ ಆ್ಯಮೀಟ್ರ್ ಕಡಿಮೆ ಆಗುತ್ತೆ. ಸಿ ಹಾಗಾಗಿ ರೋಧಕ್ಕೂ ಮತ್ತು ಆ್ಯಮ್ಸ್ ಮೀಟ್ರಿಗೂ ವಿಲೋಮ ವಿಲೋಮಾನುಪಾತ ಇದೆ ಅನ್ನೋದು ಕೂಡ ಈ ಒಂದು ಸರಳ ಪ್ರಯೋಗದ ಮೂಲಕ ನಾವು ತಿಳ್ಕೊಬೋದು.